ಈ ಮನುಷ್ಯನಿಗೆ ಪ್ರಬುದ್ಧತೆ ಅನ್ನೋದು ಬಹಳ. ನಾವು ಕಬಾಳಮ್ಮಂಗೆ ಕೋಣ ಕಡಿತೀವಿ, ಕುರಿ ಕಡಿತೀವಿ, ನೀವು ಕಡ್ಕೊಳ್ರಿ. Siddaramaiah ನವರು ಈ ತಕ್ಷಣ ಜಗದ್ಗುರುಗಳ ಪೀಠಕ್ಕೆ ಕ್ಷಮೆಯನ್ನು ಯಾಚಿಸಬೇಕು. ಇದು ಲಿಂಗಾಯತರಿಗೆ ಮಾಡಿದಂತಹ ಅವಮಾನ. ಹಂದಿ ಮಾಂಸವನ್ನು ತಿಂದು ಮಸೀದಿ ಒಳಗೆ ಪ್ರವೇಶ ಮಾಡಿ ಬಂದರೆ ಆಹಾರ ನನ್ನ ಹಕ್ಕು ಎಂದರೆ ಫತ್ವಾ ಹೊರಡುತ್ತಲ್ಲಿ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ರಾಷ್ಟ್ರ ಫೋಕಸ್, ನಾನು ವಿಕಾಸ್ ಶಾಸ್ತ್ರಿ. ಸ್ನೇಹಿತರೆ, Siddaramaiah ನವರು ಸುತ್ತೂರು ಮಠಕ್ಕೆ ಭೇಟಿ ನೀಡಿದರು, ಜಾತ್ರಾ ಮಹೋತ್ಸವವನ್ನು ಉದ್ಘಾಟನೆ ಮಾಡಿದರು ಮತ್ತು ಮರಳಿ ತಮ್ಮ ನಿವಾಸಕ್ಕೆ ಹೋದರು. ಇದು ವಿವಾದವಲ್ಲ. ನಿಜವಾದ ವಿವಾದ ಆರಂಭ ಆಗಿದ್ದು ದೆಹಲಿಯ ಜಂತರ್ ಮಂತರ್ನಲ್ಲಿ ಏನು ಕರ್ನಾಟಕ ರಾಜ್ಯ ಸರ್ಕಾರದಿಂದ ಒಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ರು. ಆ ಪ್ರತಿಭಟನೆಯಾದ ನಂತರ ದೆಹಲಿಯ ಮಲ್ಲಿಕಾರ್ಜುನ್ ಖರ್ಗೆರವರ ನಿವಾಸದಲ್ಲಿ ಒಂದು ಔತಣಕೂಟವನ್ನು ಏರ್ಪಡಿಸಿದರು. ಈ ಔತಣಕೂಟದಲ್ಲಿ Siddaramaiah ನವರು ಎರ್ರಾ ಬಿರ್ರಿ ಮಾಂಸದೂಟ ಬಾರಿಸಿದ್ರು. ಆಹಾರ ಅವರ ಹಕ್ಕು, ಇದನ್ನು ಕಸಿದುಕೊಳ್ಳುವ ನೈತಿಕತೆಯಾಗಲಿ ಶಕ್ತಿಯಾಗಲಿ ನಮಗಿಲ್ಲ, ಅದು ನಮಗೆ ಬೇಕಾಗೂ ಇಲ್ಲ, ಅದು ನಮಗೆ ಬೇಡದೇ ಇರುವಂತಹ ವಿಚಾರ. ವಿವಾದ ಎಲ್ಲ ಆಯಿತು. Siddaramaiah ನವರು ಹಿರಿಯ ರಾಜಕಾರಣಿಗಳು, ಬಹಳ ಬುದ್ಧಿವಂತರು, ವಕೀಲರಾಗಿದ್ದಂಥವ್ರು, ಬುದ್ಧಿಜೀವಿಗಳು, ಒಳ್ಳೆ ಗಡ್ಸ್ ಮನುಷ್ಯ. ಆದರೆ ಈ ಮನುಷ್ಯನಿಗೆ ಪ್ರಬುದ್ಧತೆ ಅನ್ನೋದು ಬಹಳ ಕಡಿಮೆ. Siddaramaiah ನವರು ಮುಖ್ಯಮಂತ್ರಿಗಳು, ಆ ಸ್ಥಾನಕ್ಕೆ ನಮಗೆ ಅಪಾರವಾದಂತಹ ಗೌರವ ಇದೆ. ಆದರೆ ಸುತ್ತೂರು ಮಠ ಅಂತಂದರೆ ಲಿಂಗಾಯತ ಜಾತಿಯವರಿಗೆ ಸೇರಿದಂತಹ ಒಂದು ಜಗದ್ಗುರು ಪೀಠ ಅದು. ಆ ಜಗದ್ಗುರುಗಳ ಪೀಠದ ಸಿಂಹಾಸನಾಧಿಪತಿಯಾದಂತಹ ಈಗ ಶಿವೈಕ್ಯರಾದಂಥವರು ಅವರ ಗದ್ದುಗೆಗೆ ಹೋಗಿ ಇವರು ಪೂಜೆಯನ್ನು ಸಲ್ಲಿಸ್ತಾರೆ ಮಾಂಸವನ್ನು ತಿಂದು. ಅದಕ್ಕೆ ಡಿ ಕೆ ಶಿವಕುಮಾರ್ ಅವರ ಸಮರ್ಥನೆ ಬೇರೆ. ನಾವು ಕಬಾಳಮ್ಮಂಗೆ ಕೋಣ ಕಡಿತೀವಿ, ಕುರಿ ಕಡಿತೀವಿ, ನೀವು ಕಡ್ಕೊಳ್ರಿ, ತಪ್ಪಿಲ್ಲ. ವಿವಿಧತೆಯಲ್ಲಿ ಏಕತೆ ಅಂತಾರೆ. ಅಂದರೆ ಹಿಂದೂ ಧರ್ಮದಲ್ಲಿ ಎಲ್ಲರೂ ಒಂದೇ ಥರ ಇಲ್ಲ. ಒಂದು ಜಾತಿಯವ್ರಿಗೆ ಇದು ತಪ್ಪು, ಒಂದು ಜಾತಿಯವ್ರಿಗೆ ಅದು ತಪ್ಪು. ಒಂದು ಜಾತಿಯವರು ಸಂಪೂರ್ಣ ಸಸ್ಯಾಹಾರವನ್ನು ಸ್ವೀಕರಿಸ್ತಾರೆ, ಒಂದು ಜಾತಿಯವರು ಸಂಪೂರ್ಣವಾಗಿ ನಾವು ನಾನ್ ವೆಜ್ ಅನ್ನು ತಿಂತೀವಿ, ಮಾಂಸಾಹಾರವನ್ನು ಸ್ವೀಕರಿಸ್ತೀವಿ ಅಂತಾರೆ. ಅಂದರೆ ಅದು ವೈ ವೈವಿಧ್ಯಮಯವಾಗಿದೆ ನಮ್ಮ ಸಂಸ್ಕೃತಿ.
ಲಿಂಗಾಯತ ಪೀಠಕ್ಕೆ ಹೋಗಿದ್ದೀರಿ, ಜಗದ್ಗುರುಗಳ ಗದ್ದುಗೆಗೆ ಪೂಜೆಯನ್ನು ಸಲ್ಲಿಸ್ತೀರಿ, ಮುಖ್ಯಮಂತ್ರಿಗಳು ಸ್ವಾಮಿ ನೀವು. ಮುಖ್ಯಮಂತ್ರಿಗಳಾಗಿದ್ದಂಥವ್ರಿಗೆ ಒಂದು ಪ್ರಬುದ್ಧತೆ ಇರಬೇಕು. ತಪ್ಪಿದು, ಖಂಡನೀಯ ಇದು. ಇನ್ನು ಅದಕ್ಕೆ ಕೆಲವರ ಟೀಕೆಗಳು, ವಿಜಯೇಂದ್ರರವರು ಅವರು ಈ ರೀತಿ ಮಾಡಬಾರ್ದಿತ್ತು, ಅಕ್ಷಮ್ಯ ಅಪರಾಧ, ಇದರಲ್ಲಿ ರಾಜಕೀಯ ಆಗುತ್ತೆ, ರಾಜಕೀಯ ಮಾತಾಡೋಕ್ಕೆ ನನಗೆ ಇಷ್ಟ ಇಲ್ಲ. Siddaramaiah ನವರು ಈ ತಕ್ಷಣ ಜಗದ್ಗುರುಗಳ ಪೀಠಕ್ಕೆ ಕ್ಷಮೆಯನ್ನು ಯಾಚಿಸಬೇಕು. ಮಾಂಸಾಹಾರವನ್ನು ತಿಂದು ಬಂದು ಲಿಂಗಾಯತ ಮಠದ ಒಬ್ಬ ಹಿರಿಯ ಶ್ರೀಗಳಿಗೆ ಅವಮಾನವನ್ನು ಮಾಡಿದ್ದಾರೆ. ಇದು ಲಿಂಗಾಯತರಿಗೆ ಮಾಡಿದಂತಹ ಅವಮಾನ. ದಯಮಾಡಿ ನಾನು ಎಲ್ಲರಲ್ಲೂ ಕೇಳ್ಕೊಳ್ಳೋದಿಷ್ಟೇ, ಯಾರೇ ಆಗಲಿ ಇನ್ನು ಮುಂದಕ್ಕೆ ನಿಮ್ಮನ್ನ ಒಂದು ಸ್ಥಳಕ್ಕೆ ಅತಿಥಿಯಾಗಿ ಕರೆದಿದ್ದಾರೆ ಅಂತಂದರೆ ಆ ಅತಿಥಿಯಾಗಿ ಹೋಗಿ ಗೌರವವನ್ನು ಉಳಿಸ್ಕೊಳ್ಳೋದು ಬಹಳ ಮುಖ್ಯವಾದ ವಿಚಾರ. ನಿಜವಾಗ್ಲೂ ಹೇಳ್ತಾ ಇದ್ದೇನೆ, Siddaramaiah ನವರು ಈ ರೀತಿ ಕೆಲಸಗಳು ಮಾಡಬಾರ್ದು. ಅವ್ರಿಗೆ ಅಪಾರವಾದಂಥ ಗೌರವ ಇದೆ. ಈ ನಾಡಿನ ದೊರೆ, ಈ ನಾಡಿನ ಮುಖ್ಯಮಂತ್ರಿ ಅನ್ನೋದಕ್ಕೆ ನಾವು ಸಂಪೂರ್ಣವಾಗಿ ಒಪ್ತೇವೆ. ದೆಹಲಿಯಲ್ಲಿ ಹೋಗ್ತೀರಿ, ಜಂತರ್ ಮಂತರ್ನಲ್ಲಿ ಪ್ರತಿಭಟನೆ ಮಾಡ್ತೀರಿ, ಇದು ಯಾವುದ್ರಲ್ಲೂ ತಪ್ಪಿಲ್ಲ ಸ್ವಾಮಿ. ನೀವು ಮಾಡಿದ್ದೆಲ್ಲ ಕರೆಕ್ಟಾಗಿತ್ತು. ಮಾಂಸದೂಟ ತಿಂದು ಬಂದು ಇಲ್ಲಿ ಬಂದು ಇದು ಮಾಡಿ ಆಹಾರ ನಮ್ಮ ಹಕ್ಕು ಅಂದರೆ ಆಹಾರ ನಿಮ್ಮದೇ ಹಕ್ಕು ಸ್ವಾಮಿ. ಆಹಾರದ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ ಇಲ್ಲಿ. ನಮ್ಮ ಪ್ರಶ್ನೆ ಇರೋದು, ನೀವು ಹೇಗೆ ನಿಮ್ಮ ಮಾಂಸಾಹಾರವನ್ನು ತಿಂದು ಜಗದ್ಗುರುಗಳ ಪೀಠಕ್ಕೆ ಅವಮಾನ ಎಸಗಿದ್ದೀರಿ? ಆಹಾರದ ಬಗ್ಗೆ ಇಷ್ಟೆಲ್ಲ ಮಾತಾಡ್ತಿರಲ್ಲ ಡಿ ಕೆ ಶಿವಕುಮಾರ್ ಸಾಹೇಬ್ರೆ, ನಾವು ಒಂದೇ ಒಂದು ಸಣ್ಣ ಪ್ರಶ್ನೆ ಕೇಳ್ತೀನಿ ನಿಮಗೆ. ಹಂದಿ ಮಾಂಸವನ್ನು ತಿಂದು ಮಸೀದಿ ಒಳಗೆ ಪ್ರವೇಶ ಮಾಡಿ ಬಂದರೆ ಆಹಾರ ನನ್ನ ಹಕ್ಕು ಎಂದರೆ ಫತ್ವ ಹೊರಡುತ್ತಲ್ಲಿ ಫತ್ವ ಹೊರಡುತ್ತಲ್ಲಿ ಅದಕ್ಕೂ ನಮ್ಮ ಸಮಾಜಕ್ಕೂ ಇರುವಂತಹ ವ್ಯತ್ಯಾಸ ಇದು. ಹಂದಿ ಮಾಂಸವನ್ನು ತಿಂದು ಹಂದಿಯನ್ನು ಮುಟ್ಟಿ ಬಂದರೂ ಹರಾಮ್ ಅಂತ ಹೇಳುವಂತಹ ಸಂಸ್ಕೃತಿಯಲ್ಲಿರೋದು. ನೀವು ಹಂದಿ ಮಾಂಸವನ್ನು ತಿಂದು ಮಸೀದಿ ಒಳಗೆ ಪ್ರವೇಶ ಮಾಡಿ ನೀವು ಟೋಪಿಯನ್ನು ಹಾಕಿ ಬಂದಿದ್ದಲ್ಲಿ ನಿಮ್ಮ ವಿರುದ್ಧ ಫತ್ವ ಹೊರಡುತ್ತೆ, ಹೊರಡಿಸ್ತಾರೆ. ಇದು ಆ ಸಮಾಜಕ್ಕೂ ಈ ಸಮಾಜಕ್ಕೂ ಇರುವಂತಹ ವ್ಯತ್ಯಾಸ. ಈ ಸಮಾಜದ ಮೇಲೆ ಗೌರವ ಇರಲಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇನ್ನಿಲ್ಲ, ನಾನಿರೋದೇ ಹೀಗೆ, ನಾನು ತಿಂದಿದ್ದು ನನ್ನ ಆಹಾರ, ನನ್ನ ಹಕ್ಕು, ಧರ್ಮಸ್ಥಳಕ್ಕೆ ದೇವ್ರು ಹೇಳಿದಾನಪ್ಪ ಮೀನು ತಿಂದು ಹೋಗ್ಬೇಡ ಅಂತ, ಶ್ರದ್ಧೆ ರೀ ಅದು. ಇನ್ನೊಬ್ರು ಶ್ರದ್ಧೆಗೆ ಯಾಕ್ರಿ ಅವಮಾನ ಮಾಡ್ತೀರಿ?
ಹನುಮ ಜಯಂತಿ ದಿವಸ ತಿಂದರು, ಹನುಮ ಹುಟ್ಟಿದ್ ನೀನು ಹೇಳಿದನೋ? ನೋಡಿ, Siddaramaiah ನವರು ಒಂದಂತೂ ಸ್ಪಷ್ಟವಾಗಿ ಇಟ್ಕೊಳ್ಳಿ, ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆಯಲ್ಲಿ ನಾನು ಹಿಂದೂ, ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತೆಲ್ಲ ಹೇಳಿ ನೀವು ಅಟ್ಲೀಸ್ಟ್ ಅಕ್ಸೆಪ್ಟ್ ಆದ್ರಿ ಹಿಂದೂಗಳಿಗೆ. ಹಾಂ, ಇಲ್ಲಪ್ಪ ಪರವಾಗಿಲ್ಲ, ನಮ್ಮ ಮುಖ್ಯಮಂತ್ರಿ ಇದ್ದಾರೆ, ಅವರು ಹಿಂದೂಯಿಸಮ್ಗೆ ಅವಮಾನ ಮಾಡೋದಿಲ್ಲ ಅನ್ನುವಂತಹ ಒಂದು ಭಾವನೆಗೆ ಬಂದ್ವಿ. ಈಗ ನೀವು ನಡ್ಕೋತಿರೋದು ನೋಡಿದ್ರೆ ನನಗೆ ಯಾವುದು ಸರಿ ಕಾಣಿಸ್ತಾ ಇಲ್ಲ. ನೀವು ಮಾಡಿರುವಂತಹ ತಪ್ಪಿಗೆ ಕ್ಷಮೆ ಯಾಚಿಸಿ, ನಾಡಿನ ಜನತೆಗೆ, ಸಮಸ್ತ ಹಿಂದೂ ಬಾಂಧವರಿಗೆ ನೀವು ಕ್ಷಮೆಯನ್ನು ಯಾಚಿಸಿದ್ರೆ ಅದು ನಿಮಗೆ ನಿಮ್ಮ ದೊಡ್ಡತನ ಆಗುತ್ತೆ. ಇಲ್ಲ ನಾನೇ ದೊಡ್ಡವನು, ನನಗಿಂತ ಇನ್ಯಾರೂ ಇಲ್ಲ, ನನ್ನ ಆಹಾರ ಅಕ್ಕಿ ನನಗೆ ದೊಡ್ಡದು ಅಂತ ಅನ್ಸಿದ್ರೆ ನಿಮ್ಮಿಷ್ಟ. ಇಲ್ಲಿಗೆ ಈ ವಿಡಿಯೋನ ಮುಕ್ತಾಯ ಮಾಡ್ತೀವಿ. ನಮಸ್ಕಾರ ಸ್ನೇಹಿತರೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್.